ನಮಸ್ಕಾರ, K2 Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ತಡ್ರಿ ತಡ್ರಿ.
ರೈತರಿಗೆ ಕಳಪೆ ಬಿತ್ತನೆ ಬೀಜ ಮಾರಾಟ ಮಾಡಿದವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು, ರೈತರಿಗೆ ನಷ್ಟ ಪರಿಹಾರ ಒದಗಿಸಬೇಕು ಎಂದ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಜಿಲ್ಲಾಧಿಕಾರಿ ಕಚೇರಿ ಅಧಿಕಾರಿಗೆ ಮನವಿ ಸಲ್ಲಿಸಿದರು. ಮಾನ್ವಿ ತಾಲೂಕಿನ ಹಿರೇಕೊಟಗಲ್ ಹೋಬಳಿಯ ಶರಣಪ್ಪಗೌಡ ಅಮರೇಶ್ವರ ಕ್ಯಾಂಪ್ ಇವರು ಸಿಂಧನೂರು ನಗರದ ಚಗುವೀರ ಆಗೋ ಏಜೆನ್ಸಿಯಲ್ಲಿ ಗಂಗಾ ಕಾವೇರಿ GK 4009 ಕಂಪನಿಯ ಜೋಳದ ಬಿತ್ತನೆ ಬೀಜಗಳನ್ನು ಖರೀದಿಸಿದ್ದು ಬಿತ್ತನೆ ಮಾಡಲಾಗಿದೆ. ಕಳಪೆ ಬೀಜ ನೀಡಿದ್ದರಿಂದ ಬೆಳೆಯಲ್ಲಿ ಶೇಕಡ 90ರಷ್ಟು ಕೆಂಪು ಜೋಳದ ತೆನೆಗಳು ಕಂಡುಬಂದಿವೆ ಎಂದು ದೂರಿದರು. ರೈತರಿಗೆ ಕಳಪೆ ಬಿತ್ತನೆ ಬೀಜಗಳು ನೀಡಿ ಅನ್ಯಾಯವಾಗಿದ್ದು, ಇದರಿಂದಾಗಿ ನಷ್ಟವಾಗಿದೆ. ಮಾರಾಟ ಮಾಡಿದ ಅಂಗಡಿ ಹಾಗೂ ಕಂಪನಿಯವರ ಮೇಲೆ ಕ್ರಮ ವಹಿಸಬೇಕು. ಕಳಪೆ ಬೀಜಗಳನ್ನು ಮಾರಾಟ ಮಾಡದಂತೆ ಎಚ್ಚರಿಕೆ ನೀಡಿ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು. ಅನ್ಯಾಯಕ್ಕೊಳಗಾದ ರೈತರಿಗೆ ಪರಿಹಾರವನ್ನು ಒದಗಿಸಿಕೊಡಬೇಕು ಎಂದು ಒತ್ತಾಯಿಸಿದರು.
ಬೆಳೆಯಲ್ಲಿ ಶೇಕಡ 90ರಷ್ಟು ಕೆಂಪು ಜೋಳದ ತೆನೆಗಳು ಕಂಡುಬಂದಿವೆ. ಸದರಿ ರೈತರಿಗೆ ಈ ಕಳಪೆ ಬಿತ್ತನೆ ಬೀಜಗಳಿಂದ ಅನ್ಯಾಯ ಹಾಗೂ ನಷ್ಟವಾಗಿರುವುದರಿಂದ ಮಾರಾಟ ಮಾಡಿದ ಅಂಗಡಿ ಹಾಗೂ ಕಂಪನಿಯವರ ಮುಂದೆ ಈ ರೀತಿಯಾಗಿ ಯಾವುದೇ ರೈತರಿಗೆ ಕಳಪೆ ಬೀಜಗಳನ್ನು ಮಾರಾಟ ಮಾಡದ ಹಾಗೆ ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಅನ್ಯಾಯಕ್ಕೊಳಗಾದ ರೈತರಿಗೆ ಪರಿಹಾರವನ್ನು ಒದಗಿಸಿಕೊಡಬೇಕೆಂದು ಈ ಮೂಲಕ ತಮ್ಮಲ್ಲಿ ಒತ್ತಾಯ ಮಾಡುತ್ತಿದ್ದೇವೆ. ಸದರಿ ವಿಷಯದ ಬಗ್ಗೆ ಯಾವುದೇ ಕ್ರಮ ಜರುಗಿಸದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ತಮ್ಮ ಕಚೇರಿಯ ಮುಂದೆ ಉಗ್ರ ಸ್ವರೂಪದ ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದೆಂದು ಈ ಮೂಲಕ ಎಚ್ಚರಪಡಿಸುತ್ತಿದ್ದೇವೆ.
ಒಂದು ಅವರಿಗೂ ಕೂಡ ಇಲ್ಲಿ ಪ್ರಶಸ್ತಿ ಕೊಡುವಂಥ ಕೆಲಸ ಅವರು ಮಾಡ್ತಿದ್ದಾರೆ. ಹಾಗಾಗಿ ಬೆಂಗಳೂರು ಜಿಲ್ಲೆಯಿಂದ ಲೀಡರು ಮತ್ತು
ವಿಶ್ವ ಮಾನವ ಹಕ್ಕುಗಳ ಆಯೋಗದ ನೇತೃತ್ವದಲ್ಲಿ ರಕ್ತದಾನ ಶಿಬಿರ, ಆರೋಗ್ಯ ತಪಾಸಣೆ ಹಾಗೂ ಉಚಿತ ನೇತ್ರದಾನ ತಪಾಸಣೆ ಕಾರ್ಯಕ್ರಮ ದಿನಾಂಕ 9ರಂದು ನಗರದ ಸಾಯಿ ಮಂದಿರದಲ್ಲಿ ಏರ್ಪಡಿಸಲಾಗಿದೆ ಎಂದು ಜಿಲ್ಲಾಧ್ಯಕ್ಷ ನರಸಪ್ಪ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ದಾನಗಳಲ್ಲಿ ರಕ್ತದಾನ ಮಹಾದಾನ. ಜನರ ಜೀವ ರಕ್ಷಣೆ ರಕ್ತ ಅವಶ್ಯಕವಾಗಿದ್ದು, ರಕ್ತದ ಅವಶ್ಯಕತೆ ಇರುವ ವ್ಯಕ್ತಿಗಳಿಗೆ ರಕ್ತದಾನ ಮಾಡುವುದರ ಮೂಲಕ ಎಲ್ಲರೂ ಜನರ ಅಮೂಲ್ಯವಾದ ಜೀವ ರಕ್ಷಣೆಗೆ ಮುಂದಾಗಬೇಕು ಆಗಬೇಕು ಎಂಬ ಉದ್ದೇಶದಿಂದ ಈ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದರು. ರಿಮ್ಸ್ ಆಸ್ಪತ್ರೆ ಇವರ ಆಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮ ನಡೆಯಲಿದೆ ಎಂದರು. ವಿಶ್ವ ಮಾನವ ಹಕ್ಕುಗಳ ರಾಷ್ಟ್ರೀಯ ಉಪಾಧ್ಯಕ್ಷರು ಬಾಲರಾಜು ಇವರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಮಾನವನಿಗೆ ಆಕಸ್ಮಿಕ ಸಂದರ್ಭಗಳಲ್ಲಿ ತುರ್ತಾಗಿ ಅಗತ್ಯವಾಗಿ ಬೇಕಾಗುವ ರಕ್ತವು ಅಮೂಲ್ಯ ಜೀವ ಉಳಿಸುವ ವಸ್ತುವಾಗಿದೆ. ಇದನ್ನರಿತು ಸಮಾಜದ ಪ್ರತಿಯೊಬ್ಬ ಆರೋಗ್ಯವಂತರು ರಕ್ತದಾನ ಮಾಡುವ ಮೂಲಕ ಮಾದರಿಯಾಗಬೇಕು ಎಂದರು.
ರಿಮ್ಸ್ ಆಸ್ಪತ್ರೆಯ ಸಂಯೋಗದೊಂದಿಗೆ ರಕ್ತದಾನ ಶಿಬಿರ ಮತ್ತು ಆರೋಗ್ಯ ತಪಾಸಣೆ ನೇತ್ರ ತಪಾಸಣೆ ಕಾರ್ಯಕ್ರಮ ಶ್ರೀ ಸಾಯಿ ಕಿರಣ್ ಅದೋನಿ ಗುರೂಜಿ ಸಂಸ್ಥಾಪಕರು ಧರ್ಮಾಧಿಕಾರಿಗಳವರ ಅಪ್ಪಣೆ ಮೇರೆಗೆ ಮತ್ತು ನಮ್ಮ WHRK foundation ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ರಾಜು ಕರ್ನಯ್ಯ ಸರ್ ಅವರ ಅಪ್ಪಣೆ ಮೇರೆಗೆ ನಮ್ಮ ರಾಯಚೂರು ಜಿಲ್ಲೆಯ ವಿಶ್ವ ಮಾನವ ಹಕ್ಕುಗಳ ಸಂಸ್ಥೆ ವತಿಯಿಂದ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ನಮ್ಮ ರಾಯಚೂರಿನ WHRK foundation ಸದಸ್ಯರುಗಳು ಮತ್ತು ಶ್ರೀ ಸಾಯಿಬಾಬಾ ಭಕ್ತಾದಿಗಳು ಅವರು ಸ್ವ ಇಚ್ಛೆಯಿಂದ ಬಂದು ಅಲ್ಲಿ ತಮ್ಮ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ರಕ್ತದಾನ ಮಾಡ್ಬೋದು ಮತ್ತು ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳೋದು. ಇದಲ್ಲದೆ ಮತ್ತು ಸರ್ವ ಸಾರ್ವಜನಿಕರು ಕೂಡ ನಾವು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇವೆ. ಅವರು ಯಾರಾದರೂ ಕೂಡ ತಾವು ಸ್ವ ಇಚ್ಛೆಯಿಂದ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ರಕ್ತದಾನ ಮಾಡ್ಬೋದು ಅಂತೇಳಿ ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವಂಥ ನಮ್ಮ WHRK foundation ರಾಷ್ಟ್ರೀಯ ಉಪಾಧ್ಯಕ್ಷರಾದ ಬಾಲರಾಜ್ ಸರ್ ಮತ್ತು ಅವರ ಪದಾಧಿಕಾರಿಗಳು ಮತ್ತು ಇವರೆಲ್ಲರೂ ಕಾರ್ಯಕ್ರಮಕ್ಕೆ ನಮ್ಮ ರಾಯಚೂರು ಜಿಲ್ಲೆಗೆ ಬರುವುದರಿಂದ ನಾವು ಎಲ್ಲ ಪದಾಧಿಕಾರಿಗಳು ಅವರಿಗೆ ಅದ್ದೂರಿ ಸ್ವಾಗತವನ್ನು ಕೋರುತ್ತೇವೆ. ಅವರು ಆಗಮಿಸಿ ಇಲ್ಲಿ ರಾಯಚೂರಿನಲ್ಲಿ ಆಗಮಿಸಿ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರ ನೇತೃ ಸಮ್ಮುಖದಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡ್ತೀವಿ. ಆ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಪದಾಧಿಕಾರಿಗಳು ಸಾಯಿ ಭಕ್ತರು ಯಶಸ್ವಿಗೊಳಿಸಬೇಕಂತ.
ಸಹಯೋಗದೊಂದಿಗೆ
ರಾಷ್ಟ್ರೀಯ ಖ್ಯಾತಿಯ ಜಾದೂಗಾರ ಮಂಗಳೂರಿನ ಕುದ್ರೋಳಿ ಗಣೇಶ್ ಇವರಿಂದ ಜಾಗೃತಿ ಜಾದೂ ಕಾರ್ಯಕ್ರಮ ದಿನಾಂಕ 8ರಂದು ನಗರದ ರಂಗಮಂದಿರದಲ್ಲಿ ಆಯೋಜಿಸಲಾಗಿದೆ ಎಂದು ವಿಕಾಸ ಅಕಾಡೆಮಿ ಅಧ್ಯಕ್ಷ ಡಾಕ್ಟರ್ ಶರಣಬಸವ ಪಾಟೀಲ್ ಜೋಳದಡಗಿ ಅವರು ಹೇಳಿದರು.
ಒಂದು
ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಂಸ್ಥೆ ಸೇಡಂ ಭಾರತ ವಿಕಾಸ ಅಕಾಡೆಮಿ ಹಾಗೂ ಸೇವಾ MP Prakash ಸ್ವತಂತ್ರ ಪದವಿ ಪೂರ್ವ ಕಾಲೇಜ್ ಇವರ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಲಾಗಿದೆ ಎಂದರು. ಈ ಉದ್ದೇಶಿಸಿದ ಕಾರ್ಯಕ್ರಮವನ್ನು ಮಾಜಿ ಸಚಿವರು ಕೆ ಶಿವನಗೌಡ ನಾಯಕ ಅವರು ಉದ್ಘಾಟನೆ ನೆರವೇರಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಹಿಂದುಳಿದ ಆಯೋಗದ ಅಧ್ಯಕ್ಷರು ಎನ್ ಶಂಕರಪ್ಪ ಆಗಮಿಸಲಿದ್ದಾರೆ. ವಿಕಾಸ್ ಅಕಾಡೆಮಿ ಅಧ್ಯಕ್ಷ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಜೋಳದ ಅಡಿಗಿ ಪ್ರಾಸ್ತಾವಿಕ ಮಾತನಾಡಲಿದ್ದಾರೆ ಎಂದರು. ಪೂರ್ಣಿಮಾ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಎಲ್.ಕೆ. ಕೇಶವರೆಡ್ಡಿ, ಹಿರಿಯ ಸಾಹಿತಿ ವೀರ ಹನುಮಾನ್ ವೆಂಕಟೇಶ್ ಬೇವಿನ ಬೆಂಚಿ, ಡಾಕ್ಟರ್ ಯಂಕಣ್ಣ ಸೇರಿದಂತೆ ಇನ್ನಿತರ ಗಣ್ಯರು ಆಗಮಿಸಲಿದ್ದಾರೆ. ನಂದಪೂರು ಶ್ರೀನಿವಾಸ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಲಿದ್ದಾರೆ ಎಂದರು.
ಯುವಕರು ಮತ್ತು ವಾಲಂಟಿಯರ್ಸ್ ಕೂಡ ಸೇರ್ತಾರೆ. ಈ ಒಂದು ಏನು 29ನೇ ತಾರೀಕು ನಡೀತಕ್ಕಂಥ ಕಾರ್ಯಕ್ರಮದ ಬಗ್ಗೆ ಜಾಗೃತಿ ಮೂಡಿಸಲಿಕ್ಕೆ ಇವತ್ತು ಈ ಮ್ಯಾಜಿಕ್ ಶೋ ಅನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಇದೇ ಕಳೆದ ಬಾರಿ ಇದೇ ಥರ ಕಾರ್ಯಕ್ರಮವನ್ನು ನಾವು ಇಡೀ ಜಾಗೃತಿ ಮೂಡಿಸಲಿಕ್ಕಾಗಿ ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ವಿದ್ಯಾರ್ಥಿಗಳಿಗಾಗಿ ಈ ಕಾಂಪಿಟೇಷನ್ಸ್ಗಳನ್ನು ಮಾಡಿದ್ವಿ. ಸುಮಾರು ಒಂದು 14 ಕಾಂಪಿಟೇಷನ್ಸ್ಗಳನ್ನು, ಬೇರೆ ಬೇರೆ ಸ್ಪರ್ಧೆಗಳು, ಸ್ಪರ್ಧೆಗಳನ್ನು ಹಮ್ಮಿಕೊಂಡು ಎಲ್ಲರಿಗೆ ಮಾಹಿತಿ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿ, ಜೊತೆಗೆ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಕೊಡಲಿಕ್ಕೆ ಈ ಸ್ಪರ್ಧೆಗಳಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್ ಇದು ತಾಲೂಕಾ, ಜಿಲ್ಲಾ ಮತ್ತು ವಿಭಾಗೀಯ ಮಟ್ಟದ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡು ಬಂದಿದ್ದೇವೆ. ಅದರ ಜೊತೆ ಜೊತೆಗೆ ಆಗಿಯೇ ಇವತ್ತು 8ನೇ ತಾರೀಕು ರಂಗಮಂದಿರದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ಮಾಡಲಿಕ್ಕೆ ನಾವು ಕೇಳಿಕೊಂಡಾಗ ಸನ್ಮಾನ್ಯ ಕೆ ಶಿವನಗೌಡ ನಾಯಕ್ ಅವರು ಈ ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ಮಾಡಲಿದ್ದಾರೆ. ಜೊತೆಗೆ ಮತ್ತು ನಮ್ಮ ಯಾವಾಗಲೂ ಕೂಡ ಇದ್ರ ಜೊತೆಗೆ ಸಂಸ್ಥೆಯ ಜೊತೆಗಿರ್ತಕ್ಕಂಥ ಎನ್ ಶಂಕರಪ್ಪನವರು, ಮಾಜಿ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರು ಮತ್ತು ಮಾಜಿ ವಿಧಾನ ಪರಿಷತ್ ಸದಸ್ಯರು, ಹಾಗೆ ಶಿವಬಸಪ್ಪ ಮಾಲಿಪಾಟೀಲ್ ಅವರು ಸಿಂಡಿಕೇಟ್ ಸದಸ್ಯರು ಕೂಡ ವಹಿಸಲಿದ್ದಾರೆ. ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀ ಹನುಮಂತಪ್ಪ ಗವಾಯಿ ಸರು ಮತ್ತು ಹಿರಿಯ ಸಾಹಿತಿಗಳಾದಂಥ ವೀರ ಹನುಮಾನ್ ಅವರು ಮತ್ತು ಎಸ್.ಎಲ್. ಕೇಶವರೆಡ್ಡಿ ಅವರು ಮತ್ತು ವೆಂಕಟೇಶ್ ಬೇವಿನ ಬೆಂಚಿ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಹಾಗೂ ನಮ್ಮ ಜಿಲ್ಲಾ ಸಂಚಾಲಕರಾದಂಥ ಸುಭಾಷ್ ಚಂದ್ರ ಪಾಟೀಲ್ ಅವರು, ಡಾಕ್ಟರ್ ಯಂಕಣ್ಣವರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ರಾಯಚೂರು ಇವರು, ಮೋಹನ್ ಅಗರ್ವಾಲ್ ಅವರು, ಭಾರತ್ ವಿಕಾಸ್ ಸಂಘಮ್ ಅವರು ಬರಬೇಕಾಗಿತ್ತು, ಪತ್ರಿಕಾಗೋಷ್ಠಿಗೆ ಬಂದಿಲ್ಲ ಅವರು, ಶಿವಮೂರ್ತಿ ಹಿರೇಮಠರವರು, ರಾಜ್ಯ ಸಮಿತಿ ಸದಸ್ಯರು ಅವರು, ಮಾರುತಿ ಬಡಿಗೇರವರು, ಕಾರ್ಯದರ್ಶಿಗಳು, ಕಲಾ ಸಂಕುಲ ಸಂಸ್ಥೆ, ರಾಜಶೇಖರ್ ಹಿರೇಮಠರವರು, ಬಸವರಾಜ್ ಎಲಿಯವರು. ಅದೇ ರೀತಿಯಾಗಿ ನಮ್ಮ ಈ ಎಲ್ಲ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಹಿರಿಯರಾಗಿರ್ತಕ್ಕಂಥ, ಯಾವಾಗಲೂ ಕೂಡ ನಾವು ಜೊತೆ ಜೊತೆಗೆ ಈ ಕಾರ್ಯಕ್ರಮಗಳನ್ನು ವಿಕಾಸ್ ಅಕಾಡೆಮಿ ಮತ್ತು ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಏನೇ ಕಾರ್ಯಕ್ರಮಗಳು ಕೂಡ ನಮ್ಮ ಬೆನ್ನೆಲುಬಾಗಿ ನಂದಾಪುರ ಶ್ರೀನಿವಾಸ್ ಅವರು ಕಾರ್ಯಕ್ರಮ ಜೊತೆಗೆ ಮಾಡಿ ಇವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಹಾಗೆಯೇ ನಮ್ಮ ಮಾರುತಿಯವರು ಮತ್ತು ನಮ್ಮ ಆಡಳಿತಾಧಿಕಾರಿಗಳಂತ ಮರಣಗೌಡರು ಕೂಡ ಕಾರ್ಯಕ್ರಮದಲ್ಲಿ ಇರಲಿದ್ದಾರೆ. ಈ ಒಂದು ಕಾರ್ಯಕ್ರಮ.
ನಗರದ ವಾರ್ಡ್ ನಂಬರ್ 30, 31ರಲ್ಲಿರುವ ರಾಜೀವನಗರ ಮನೆಗಳ ಕಟ್ಟಡ ಕಾಮಗಾರಿ ತ್ವರಿತಗತಿಯಲ್ಲಿ ಪೂರ್ಣಗೊಳಿಸಬೇಕು ಎಂದು ಆಗ್ರಹಿಸಿ ನಗರ ಬ್ಲಾಕ್ ಕಾಂಗ್ರೆಸ್ ಪ್ರಚಾರ ಸಮಿತಿ ಪದಾಧಿಕಾರಿಗಳು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಒತ್ತಾಯಿಸಿದ್ದಾರೆ. ವಾರ್ಡ್ ನಂಬರ್ 30 ಮತ್ತು 31ರಲ್ಲಿರುವ ನಿರ್ಮಾಣ ಹಂತದಲ್ಲಿರುವ ಮನೆಗಳು ಸಂಪೂರ್ಣ ಸ್ಥಗಿತಗೊಂಡಿದೆ. ಮನೆಗಳ ಕಟ್ಟಡ ಪುನಃ ಪ್ರಾರಂಭ ಮಾಡಿ ಪೂರ್ಣಗೊಳಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಕೊಳಚೆ ಪ್ರದೇಶದಲ್ಲಿ ವಾಸವಾಗಿರುವ ಸುಮಾರು 100ಕ್ಕೂ ಅಧಿಕ ಬಡ ಕುಟುಂಬಗಳ ಶಿಥಿಲಗೊಂಡ ಮನೆಗಳನ್ನು ಕೆಡವಿ ಪಕ್ಕ ಮನೆಗಳನ್ನು ಕಟ್ಟಿಕೊಡುವುದಾಗಿ ಭರವಸೆಯಂತೆ ಕಾಮಗಾರಿ ಪ್ರಾರಂಭಿಸಿ ಕಟ್ಟಡ ಕಾಮಗಾರಿ ಪ್ರಾರಂಭಿಸಿ ಅರ್ಧಕ್ಕೆ ನಿಲ್ಲಿಸಲಾಗಿದೆ. ಕಳೆದ 3 ವರ್ಷಗಳಿಂದ ಇಲ್ಲಿ ವಾಸ ಮಾಡುತ್ತಿರುವ ಕುಟುಂಬಗಳು ಬೀದಿ ಪಾಲಾಗಿದ್ದಾರೆ. ಬೀದಿ ಬೀದಿಯಲ್ಲಿ ತಾತ್ಕಾಲಿಕ ಶೆಡ್ಡುಗಳು ಹಾಕಿಕೊಂಡು ಈ ಶೆಡ್ಡುಗಳಲ್ಲಿ ಬಿಸಿಲು, ಮಳೆ, ಚಳಿಯಿಂದಾಗಿ ಜನರು ಬಳಲುತ್ತಿದ್ದು, ಅಲ್ಲದೆ ವಿಷಜಂತುಗಳು ಪ್ರವೇಶಿಸಿದೆ ಎಂದು ಆತಂಕ ವ್ಯಕ್ತಪಡಿಸಿದರು.
ಇದರಿಂದಾಗಿ ಚಿಕ್ಕ ಚಿಕ್ಕ ಮಕ್ಕಳು, ಮಹಿಳೆಯರು ಭಯಭೀತಿಯಿಂದ ಆತಂಕಗೊಳ್ಳುತ್ತಿದ್ದಾರೆ. ಈ ಕುಟುಂಬಗಳ ಮನೆಗಳನ್ನು ಕಿತ್ತಿ ಹಾಕಿದಾಗಿನಿಂದ ಸುಮಾರು 10 ಜನ ದುಡಿಯುವ ಗಂಡು ಮಕ್ಕಳು ಮರಣ ಹೊಂದಿದ್ದು, ಅವರ ಕುಟುಂಬಗಳಿಗೆ ಯಾವುದೇ ಪರಿಹಾರ ದೊರೆಯದೆ ತುಂಬ ಕಷ್ಟ ಅನುಭವಿಸಿದ್ದಾರೆ.
ಕಳೆದ 3 ವರ್ಷಗಳಿಂದ ಯಾವುದೇ ರಾಜಕೀಯ ಪ್ರತಿನಿಧಿಗಳು, ಅಧಿಕಾರಿಗಳು ಈ ಕಟ್ಟಡ ಕಾಮಗಾರಿ ಬಗ್ಗೆ ನಿರ್ಲಕ್ಷ್ಯ ತೋರಿಸಿದ್ದಾರೆ. ಆದ್ದರಿಂದ ದಕ್ಷ ಜಿಲ್ಲಾಧಿಕಾರಿಗಳಾದ ತಾವುಗಳು ತಕ್ಷಣವೇ ಕೊಳಚೆ ಪ್ರದೇಶದಲ್ಲಿರುವ ರಾಜನಗರದ ಅರ್ಧಕ್ಕೆ ನಿಲ್ಲಿಸಿರುವ ಕಟ್ಟಡವನ್ನು ಪುನಃ ಪ್ರಾರಂಭಿಸಿ ಪೂರ್ಣಗೊಳಿಸಿ ಸಂತ್ರಸ್ತ ಕುಟುಂಬಗಳ ಮನೆಗಳನ್ನು ಹಂಚಿಕೆ ಮಾಡಿಕೊಡಬೇಕೆಂದು ನಗರ ಬ್ಲಾಕ್ ಕಾಂಗ್ರೆಸ್ ಪ್ರಚಾರ ಸಮಿತಿ ರಾಯಚೂರು ವತಿಯಿಂದ ತಮ್ಮಲ್ಲಿ ವಿನಂತಿಸುತ್ತೇನೆ. ಗೌರವ.
ನಮಗೇನು ಬಜೆಟ್ ಕೊಡಬೇಕಾಯಿತು, ಹಿಂದೆ ಬೊಮ್ಮಾಯಿ ಸರ್ಕಾರದಾಗ ಎಷ್ಟಿತ್ತು ಈಗೂ ಅಷ್ಟೇ ಇದೆ, ಬೇರೆ ಇಲಾಖೆಗೂ ಅಷ್ಟೇ ಇದೆ, ಮತ್ತು ಹೆಚ್ಚಾಗಿದೆ ಹೊರತು ಕಡಿಮೆ ಆಗಿಲ್ಲ. ಸಮಸ್ಯೆ ಇರೋದು ಇಲ್ಲೇ, ನೀವು ಇದನ್ನು ಕೇಳಬೇಕು. ಹಿಂಗಾಗಲಿಕ್ಕೆ ಇಂಬ್ಯಾಲೆನ್ಸ್ ಆಗ್ಲಿಕ್ಕೆ ಕಾರಣ ಏನು? BJP ಸರ್ಕಾರ ಫೈನಾನ್ಸ್ ಸಪೋರ್ಟ್ ಇಲ್ಲದೆ, ಬಜೆಟ್ ಸಪೋರ್ಟ್ ಇಲ್ಲದೆ ಅವ್ರು ಕೆಲಸ ಮಾಡಿದ್ದಾರೆ. ಹಿಂಗಾಗಿ ಅದು ಬಿಲ್ ಕೊಡಲಿಕ್ಕೆ ತೊಂದರೆ ಆಗ್ತದೆ, ಆದರೆ ಲೇಟ್ ಆಗ್ತದೆ, ಕೊಡಲೇಬೇಕಾಗ್ತದೆ.
ಈ ಶಾಸಕ ರಾಘವೇಂದ್ರ ಹಿಟ್ನಾಳ್ ಅವರು ಹೇಳ್ತಿದ್ದಾರೆ, 2000 ರೂಪಾಯಿ ಖಾತೆಗಳಿಗೆ ಆಗ್ತಾ ಇರೋದ್ರಿಂದ ಕಷ್ಟ ಆಗ್ತಾ ಇದೆ ಎಲ್ಲ ಯೋಜನೆಗಳನ್ನ ಸರಿದೂಗಿಸ್ಲಿಕ್ಕೆ ಅನ್ನುವಂಥ ಮಾತು ನಿಮ್ಮದೇ ಶಾಸಕರು ಹೇಳ್ತಿದ್ದಾರೆ.
ಇಲ್ಲ, ಅದು ಶಾಸಕರ ಒಬ್ಬರು ಶಾಸಕರ ಮ್ಯಾಗ ಡಿಪೆಂಡ್, ಎಂಟೈರ್ ಸರ್ಕಾರ ಜವಾಬ್ದಾರಿ ಅದು. ಒಬ್ಬರು ಶಾಸಕರು ಅವರ ಅಭಿಪ್ರಾಯ ಹೇಳಿರ್ಬೋದು, ಅದಕ್ಕೆ ಸರ್ಕಾರ ಜವಾಬ್ದಾರಿ ಇದೆ. ನಾ ಹೇಳಿದರೆ ಅದು ಹೇಳಿದರೆ ಅದಕ್ಕೂ ಸರಿಯಾದ ಉತ್ತರ ಅಲ್ಲ. ಸರ್ಕಾರ ಹೇಳಿದಾಗ ಮಾತ್ರ ಅದನ್ನು ನಾವು ಪರಿಗಣಿಸ್ಬೇಕಾಗತ್ತೆ. ಈಗ ನನ್ನ ಸಮಸ್ಯೆ ನಾ ಹೇಳಿರ್ಬೋದು, ಅವ್ರು ಹೇಳಿರ್ಬೋದು, ಬೇರೆ ಹೇಳಿರ್ಬೋದು. ಸೊ ಹೀಗಾಗಿ ಈಗಾಗಲೇ ನಾವು ಕೊಡ್ತಾಯಿದ್ದೀವಿ, ಎಷ್ಟು ಸುಮಾರು ಒಂದು ವರ್ಷ ಆಯ್ತಲ್ಲ ಕೊಡ್ತಾಯಿದ್ದೀವಿ. ಕೆಲಸ ನಡೀತಾನೆ ಇದೆ, ನಡೀತಾ ಇಲ್ಲ ಅಂತ ಎಲ್ಲಿ ಹೇಳಲಿಕ್ಕೆ ನಡೀತಾ ಇದೆ.
ಸರ್, ಬಿಜೆಪಿ ಅಧಿಕಾರದಲ್ಲಿದ್ದಾಗ ಟಿಕೆಟ್ ಬಸ್ ದರದೊಂದು ಹೇಳ್ಬಿಡಿ ಸರ್.
ಇಲ್ಲ ಇಲ್ಲ, ನಾವು ಆಕಾಂಕ್ಷಿಗಳು ಯಾರೂ ಇಲ್ಲ.
ಈಗ ಸಾಕಷ್ಟು ಪ್ರತಿಭಟನೆಗಳು ನಡೀತಾ ಇದಾವೆ ಬಸ್ ದರ 15% ಹೈಕ್ ಆಗಿರೋದ್ರಿಂದ.
ಯಾರು ಮಾಡ್ತಿದ್ದಾರೆ? BJP ಅವ್ರು ಮಾಡ್ತಿದ್ದಾರೆ.
ಹೌದು,
ಮತ್ತು ಮೊನ್ನೆ ನಮ್ಮ ಫೈನಾನ್ಸ್ ಮಿನಿಸ್ಟ್ರು ಅವ್ರು ಏನು ಹೇಳಿದ್ರು ಕೇಳಿದ್ರ? ಗೊಂಜಾಳ ಮೇಲೆ ಹೆಂಗೆ ಹೆಂಗೆ ಹೇಳಿದರು, ಅದ್ರ ಬಗ್ಗೆ ಪ್ರತಿಭಟನೆ ಇಲ್ಲ. ಹಳೆ ಗಾಡಿ ಪರ್ಚೇಸ್ ಮಾಡಲಿಕ್ಕೆ 18% GST ಅದನ್ನೆಲ್ಲ ಮಾಡ್ಬೇಕು. ಬರೀ ಒಂದೇ ರಾಜ್ಯದ ಮಾಡಿ ನೀವು ನೋಡಿದ್ರೆ ಈಗ ಅವರು ಮೊನ್ನೆ ಮಾಡಿದ್ದಾರೆ, ಇಡೀ ದೇಶ ತುಂಬ ಅದೆಲ್ಲ ಪ್ರತಿಭಟನೆ ಆಗ್ತಾಯಿದೆ. 5% ಸಾದಾ ಏನದು ಗೊಂಜಾಳ ಬೇಯಿಸಿದ್ರೆ ಅದಕ್ಕೆ, ನಂತರ ಅದಕ್ಕೆ ಸಕ್ಕರೆ ಖಾರ ಹಾಕಿದರೆ 12%, ಇನ್ನೊಂದು ಏನೋ ಹಾಕಿದ್ರೆ 18% ಅವರೇ ಹೇಳ್ತಾರೆ. ಸೊ ಅದ್ರ ಬಗ್ಗೆನೂ ಪ್ರತಿಭಟನೆ ಆಗ್ಬೇಕಲ್ಲ. ಹಳೆ ಗಾಡಿಗೆ ಹೇಳಿದ್ರೆ ನೀವು ಕೇಳಿರ್ಬೇಕಲ್ಲ, ಹಳೆ ಗಾಡಿಗೆ 18% GST ಅಂತ. ಅದು ಅದ್ರ ಬಗ್ಗೆನೂ ಆದರೆ ಓಕೆ. ನೀವು ಒಂದೇ ಥರ ಮಾಡಿದ್ರೆ ಅದಕ್ಕೆಂತ ಮಹತ್ವ ಇರೋಲ್ಲ.
ಈ ಗ್ಯಾರಂಟಿಗಳಿಗೆ ಹಣ ಒಂದು ಕೂಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ 15% ಹೈಕ್ ಆಯ್ತೇನು ಸರ್ ಇದು?
ಇಲ್ಲ, ಅದಕ್ಕೂ ಇದಕ್ಕೇನು ಸಂಬಂಧ. ಆ ಅನ್ನೋ ಸಂಸ್ಥೆ ನಷ್ಟದಲ್ಲಿದೆ, ಸಾರಿಗೆ ಸಂಸ್ಥೆ ನಷ್ಟದಲ್ಲಿ ಇರೋಂಥ ಅವ್ರು ಮಾಡಿದ್ದಾರೆ.
ಹಾಂ.
ಮತ್ತು ಇದು ನಿನ್ನೆ ನಿಮ್ದು ಯಾವುದೋ ಒಂದು ಪತ್ರಿಕೆಯಲ್ಲಿ ಬಂದಿದೆ, ಕಂಪೇರಿಟಿವ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಮ್ದು ಇನ್ನೂ ಕಡಿಮೆ ಇದೆ. ತೆಲಂಗಾಣ, ಆಂಧ್ರ, ಮಹಾರಾಷ್ಟ್ರ, ತಮಿಳುನಾಡು ಹೋಲಿಕೆ ಮಾಡಿದ್ರೆ ನಮ್ಮದು ಇನ್ನೂ ಕೂಡ ಕಡಿಮೆ ಇದೆ, ಕಡಿಮೆ.
ಎಸ್ಯುಸಿ ಕಮ್ಯುನಿಸ್ಟ್ ಜಿಂದಾಬಾದ್, ಜಿಂದಾಬಾದ್.
ಬಸ್ ಪಯಣ ಶೇಕಡ 15ರಷ್ಟು ದರ ಏರಿಕೆ ಹಿಂಪಡೆಯುವಂತೆ ಆಗ್ರಹಿಸಿ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. ಅಡಿಗೆ ಎಣ್ಣೆ ಬೆಲೆ, ಕಾಳುಗಳ, ಆಹಾರ ಪದಾರ್ಥಗಳ ಬೆಲೆ ಏರಿಕೆಯಿಂದ ಇಂಧನ ಹಣ ದುಬಾರದ ಬಿಸಿಯಿಂದ ರಾಜ್ಯದ ಜನರು ಬಸವಳಿದ್ದಾರೆ. ಸಾರಿಗೆ ವ್ಯವಸ್ಥೆ ಆಧುನಿಕ ಬದುಕಿನ ಮೂಲ ಅವಶ್ಯಕತೆಯಾಗಿದೆ. ಆದ್ದರಿಂದ ಸಾರಿಗೆ ನಿಗಮಗಳ ಬಸ್ ಟಿಕೆಟ್ ದರ ಏರಿಕೆ ಮಾಡುವುದು ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಒಂದು ಕಡೆ ಹೊಸ ವರ್ಷದಲ್ಲಿ ಜನರ ಕಷ್ಟಗಳು ಪರಿಹಾರವಾಗಲಿ ಎಂದು ಶುಭ ಹಾರೈಸುತ್ತಲೇ, ಇನ್ನೊಂದು ಕಡೆ ಹೊಸ ವರ್ಷಕ್ಕೆ ಸರ್ಕಾರವು ಜನರಿಗೆ ಸಂಕಷ್ಟ ತರುವ ಉಡುಗೊರೆ ನೀಡಿದೆ ಎಂದು ಟೀಕಿಸಿದರು. ರಾಜ್ಯ ಸರ್ಕಾರದ ಶಕ್ತಿ ಯೋಜನೆಯ ಬಾಕಿ ಹಣವನ್ನು ತಡ ಮಾಡದೆ ಸಾರಿಗೆ ನಿಗಮಗಳಿಗೆ ಪಾವತಿ ಮಾಡಬೇಕು. ಸಾರಿಗೆ ನಿಗಮಗಳಲ್ಲಿರುವ ಭ್ರಷ್ಟಾಚಾರ, ದುಂದು ವೆಚ್ಚಕ್ಕೆ ಕಡಿವಾಣ ಹಾಕಬೇಕು. ಇನ್ನು ಬಸ್ ದರ ಹೆಚ್ಚಳ ವಾಪಸು ಪಡೆಯದಿದ್ದರೆ ರಾಜ್ಯದ ಜನತೆ ಒಂದಾಗಿ ಉನ್ನತ ಹಂತದ ಹೋರಾಟಕ್ಕೆ ಮುಂದಾಗಬೇಕು ಎಂದು ಕರೆ ನೀಡಿದರು.
ಹಿಂಪಡೆಯಿರಿ. ಜನಗಳ ಬದುಕಿನ ಮೇಲೆ ಬರೆ ಎಳೆಯುತ್ತಿರುವ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು. ಬಸ್ ಪ್ರಯಾಣ ದರ ಏರಿಕೆಯನ್ನು ಹಿಂಪಡೆಯಿರಿ, ಹಿಂಪಡೆಯಿರಿ. ಜನಗಳೇ ಒಂದಾಗಿ. ಬೇಕೇ ಬೇಕು. ಬಸ್ ಪ್ರಯಾಣ ದರ ಏರಿಕೆಯನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಬಸ್ ಪ್ರಯಾಣ ದರ ಏರಿಕೆಗೆ ಧಿಕ್ಕಾರ, ಧಿಕ್ಕಾರ. ಎಲ್ಲಿವರೆಗೆ ಹೋರಾಟ? ಎಸ್ಯುಸಿ ಕಮ್ಯುನಿಸ್ಟ್ ಜಿಂದಾಬಾದ್, ಜಿಂದಾಬಾದ್. ಜನಗಳ ಹೋರಾಟ ಚಿರಾಯುವಾಗಲೇ, ಚಿರಾಯುವಾಗಲೇ.
ತಡ್ರಿ ಒಂದು ಸೈಡ್.
ಮಾನವಿ ತಾಲೂಕಿನ ಸುಂಕೇಶ್ವರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸುಂಕೇಶ್ವರ ಗ್ರಾಮದಲ್ಲಿ ಜಲಜೀವನ ಮಿಷನ್ ಅಡಿಯಲ್ಲಿ ನಡೆಯುತ್ತಿರುವ ಮನೆ ಮನೆಗೆ ಗಂಗಾ ಯೋಜನೆ ಅಡಿಯಲ್ಲಿ ಕಳಪೆ ಕಾಮಗಾರಿ ಮಾಡಿದ್ದು, ಸಂಬಂಧಪಟ್ಟ ಜೆಇ ಗುತ್ತಿಗೆದಾರ ಶಾಮೀಲಾಗಿದ್ದು, ಬಿಲ್ ತಡೆ ಹಿಡಿದು ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಗ್ರಾಮಸ್ಥರು ಜಿಲ್ಲಾಧಿಕಾರಿ ಕಚೇರಿ ಅಧಿಕಾರಿಗೆ ಮನವಿ ಸಲ್ಲಿಸಿದರು. ಜಲಜೀವನ ಮಿಷನ್ ಯೋಜನೆ ಅಡಿಯಲ್ಲಿ ಸುಮಾರು 2 ಕೋಟಿ ರೂಪಾಯಿಯ ಅನುದಾನ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಂಜೂರಾಗಿದೆ. ಜಿಇ ಮಾನಪ್ಪ ಬಡಿಗೇರ ಮತ್ತು ಗುತ್ತಿಗೆದಾರ ಇಕ್ಬಾಲ್ ಹುಸೇನ್ ಇವರು ಎಸ್ಟಿಮೇಟ್ ಪ್ರಕಾರ ಕಾಮಗಾರಿ ನಿರ್ವಹಿಸದೆ ನಿಯಮಗಳನ್ನು ಗಾಳಿಗೆ ತೂರಿ ಮನಬಂದಂತೆ ಮಾಡಲಾಗಿದೆ ಎಂದು ದೂರಿದರು. ಕಾಮಗಾರಿ ಸಂಪೂರ್ಣ ಕಳಪೆಯಾಗಿದೆ. ಇದರಿಂದ ಗ್ರಾಮಸ್ಥರು ಅನೇಕ ತೊಂದರೆಗಳನ್ನು ಅನುಭವಿಸುವಂತಾಗಿದೆ. ಗುಣಮಟ್ಟದ ಪೈಪ್ಗಳನ್ನು ಹಾಕಿಲ್ಲ. ಕೆಲವು ಮನೆಗಳಿಗೆ ನಳದ ಸಂಪರ್ಕ ಕಲ್ಪಿಸಿಲ್ಲ. ಎಲ್ಲ ಕಾಮಗಾರಿ ಕಳಪೆ ಮಾಡಲಾಗಿದೆ. ಬಿಲ್ ಪಾವತಿ ಮಾಡದೆ ಕಾಮಗಾರಿಯನ್ನು ಪರಿಶೀಲನೆ ಮಾಡಬೇಕು. ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಅಡಿಯಲ್ಲಿ ಸಂಬಂಧಪಟ್ಟ ಜೆಇಯವರಾದ ಮಾನಪ್ಪ ಬಡಿಗೇರ ಹಾಗೂ ಗುತ್ತೇದಾರರಾದ ಇಕ್ಬಾಲ್ ಹುಸೇನ್ ಇವರುಗಳಿಗೆ ಸರ್ಕಾರ ನೀಡಿರುವ ಎಸ್ಟಿಮೇಟ್ ಪ್ರಕಾರ ಕಾಮಗಾರಿಯನ್ನು ನಿರ್ವಹಿಸಲು ಆದೇಶ ನೀಡಿದ್ದರು. ಗಾಳಿಗೆ ತೂರಿ ಇವರುಗಳು ಸ್ವಇಚ್ಛೆ ಮೇರೆಗೆ ಮನಬಂದಂತೆ ವರ್ತಿಸಿ ಸಂಪೂರ್ಣ ಕಳಪೆ ಕಾಮಗಾರಿಯಾಗಿ ತಗ್ಗನ್ನು ಅಗೆಯದೆ ಗುಣಮಟ್ಟದ ಪೈಪುಗಳನ್ನು ಹಾಕಿರುವುದಿಲ್ಲ ಹಾಗೂ ಕೆಲವು ಮನೆಗಳಿಗೆ ಪೈಪ್ಲೈನ್ ಹಾಕದೆ ನಳದ ಕಂಬವನ್ನು ನಿಲ್ಲಿಸಿರುತ್ತಾರೆ. ಒಟ್ಟಿನಲ್ಲಿ ಸಂಪೂರ್ಣವಾದ ಕೆಲಸವನ್ನು ಮಾಡಿ ಕಳಪೆ ಕಾಮಗಾರಿಯನ್ನು ಮಾಡಿ ಗ್ರಾಮದ ಸಾರ್ವಜನಿಕರಿಗೆ ಮೋಸ ಮಾಡಿ ಬೋಗಸ್ ಬಿಲ್ಗಳನ್ನು ಮಾಡಿ ಬಿಲ್ಲನ್ನು ಎತ್ತುವ ಹುನ್ನಾರ ಮಾಡಿರುತ್ತಾರೆ. ಈಗಾಗಲೇ ಹಳೆ ನೀರಿನ ಟ್ಯಾಂಕ್ಗಳಿಗೆ ಹೊಸ ಬಣ್ಣ ಹಾಕಿರುವುದು, ನದಿಯಿಂದ ಪೈಪ್ಲೈನ್ ಮಾಡಿ ಸುಮಾರು 10 ವರ್ಷಗಳು ಆದರೂ ಇದುವರೆಗೆ ಯಾವುದೇ ನೀರಿನ ಸೌಲಭ್ಯ ಕಲ್ಪಿಸಿರುವುದಿಲ್ಲ. ದಯಾಳುಗಳಾದ ತಾವುಗಳು.